ಎಲ್ರಿಗೂ ನಮಸ್ತೆ. ದೂರವಾಣಿ ಕೇಂದ್ರ ತರೀಕೆರೆ. ಇವತ್ತು ನಾನು ಇಲ್ಲಿ ಬಂದಿರೋಂಥ ಉದ್ದೇಶ ಏನಪ್ಪ ಅಂದರೆ, ಮಾನ್ಯ ಕಿರಿಯ ಟೆಲಿಕಾಂ ಅಭಿಯಂತರರು ಭಾರತ್ ಸಂಚಾರ ನಿಗಮ ಇವರಿಗೆ ನಮ್ಮ ಗ್ರಾಮ ಪಂಚಾಯತಿಯ ಪಕ್ಕದ ಗ್ರಾಮಗಳು ರಂಗಾಪುರ, ತಿಮ್ಮಾಪುರ, ಕಲ್ಸೆಟ್ಟಳ್ಳಿ, ಕಾರಣಘಟ್ಟ ಇಲ್ಲಿ B S N L tower ಸಿಗ್ತಾ ಇರಲಿಲ್ಲ. ಆ ಸಂಬಂಧವಾಗಿ ಬಂದು ಇವತ್ತು ಅರ್ಜಿ ಕೊಟ್ಟಿದ್ದೀವಿ. ಅದಕ್ಕೆ ಅವರು ನನಗೆ ಈ ನಮ್ಮ ನಾವು ಕೊಟ್ಟಂಥ ರಿಕ್ವಿಷನ್ನಿಗೆ ಅವರು ಕೂಡ ಎಂಡಸ್ಮೆಂಟ್ ತಗೊಂಡಿದ್ದೀನಿ ಅವ್ರದ್ದು, ಅಂದರೆ ಅವರಿಗೂ ಕೂಡ ಕೊಟ್ಟು ಇದನ್ನು ನಾನು ಅವರ ಎಂಡಸ್ಮೆಂಟ್ ಇರೋಂಥ ಪ್ರತಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ಪ್ರಕಾರ ಅವರು ನನಗೆ ಏನು ಹೇಳಿದ್ದಾರೆ ಅಂದರೆ, ಇಲ್ಲ ಈ ಗ್ರಾಮದ್ದು ತೊಂದರೆ ಭಾಳ ದಿನಗಳಿಂದ ಇದೆ, ಇದನ್ನು ಸರಿಪಡಿಸೋದಕ್ಕೋಸ್ಕರ ನಾವು ಇಲಾಖಾ ವೈಸು ಏನು ನೀವು ಕೊಟ್ಟಿರೋಂಥ ರಿಕ್ವಿಷನ್ನಿಗೆ ನಾವು ಮೇಲ ಅಧಿಕಾರಿಗಳಿಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಚಿಕ್ಕಮಗಳೂರು ಸಂಬಂಧಪಟ್ಟಂತೆ ಇನ್ನೂ ಒಂದಿಷ್ಟು ಇಪ್ಪತ್ತೈದು ಟವರ್ಗಳ ಅವಶ್ಯಕತೆ ಇದೆ ಅಂತೆಲ್ಲ ಕೊಟ್ಟಿದ್ದೀವಿ, ಅದರಲ್ಲಿ ಕೂಡ ಈ ಗ್ರಾಮನ ನಾವು ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಗ್ರಾಮಸ್ಥರಿಗೆ ಇದನ್ನು ಯಾಕೆ ತಿಳಿಸ್ತಾ ಇದ್ದೀವಿ ಅಂದರೆ, ಪಾರದರ್ಶಕವಾದ ಆಡಳಿತ ಆಗಬೇಕಾ. ಇಲ್ಲಿ ಏನಾಗಿದೆ ಅಂದರೆ, ನಾವು ಏನೋ ಒಂದಿಷ್ಟು ಪ್ರಧಾನಮಂತ್ರಿಗಳು ಸಿ ಎಂ ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ನಾವು ಅಲ್ಲಿಗೆ ಅನ್ನೋ ರೀತಿ ಇದೆ. ಅದು ಮಾಡೋದು ತಪ್ಪೇನಲ್ಲ, ಆದರೆ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ನಿಮ್ಮ ಕೆಲಸ ಮಾಡೋದಕ್ಕೆ ಗ್ರಾಮ ಪಂಚಾಯಿತಿ ಅಂತ ಮಾಡಿರೋದು, ಅಡಿ ಆಡಳಿತ ವಿಕೇಂದ್ರೀಕರಣ ಮಾಡಿರೋದು. ಇಲ್ಲಿಂದ ಹೋದಾಗ ಅಂದರೆ ಈ ನೀವು ಎಲ್ಲ ವಿಷಯಗಳು ಗ್ರಾಮ ಪಂಚಾಯತಿಗೆ ಬಂದೇ ಬರ್ತವೆ. ಅಲ್ಲಿ ನೀವು ರಿಕ್ವಿಷನ್ ಕೊಡೋದ್ರ ಮುಖಾಂತರ, ಅಲ್ಲಿ ಗ್ರಾಮ ಸಭೆಗಳಿಗೆ ಭಾಗಿಯಾಗೋದ್ರ ಮುಖಾಂತರ, ಅಲ್ಲಿ ಆದಷ್ಟು ನಿಮ್ಮ ಇನ್ವಾಲ್ವ್ಮೆಂಟ್ ತೋರಿಸೋದ್ರ ಮುಖಾಂತರ, ನಿಮ್ಮ ಕುಂದುಕೊರತೆಗಳನ್ನು ಹೇಳೋದ್ರ ಮುಖಾಂತರ ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಸದಸ್ಯರುಗಳು, ಅಧ್ಯಕ್ಷರುಗಳು ಇವ್ರು ಕೆಲಸ ಮಾಡ್ತಾ ಹೋದರೆ ಎಲ್ಲದೂ ಬದಲಾವಣೆ ಆಗುತ್ತೆ. ಇದು ನಾಳೆನೇ ಟವರ್ ಬರ್ದಂಗಿರ್ಬೋದು, ಬಟ್ ಇವತ್ತು ಈ ರಿಕ್ವಿಷನ್ ಅನ್ನೋದೇನಿದೆ ಇದು ಕೆಲಸ ಮಾಡುತ್ತೆ. ಆ ರಿಕ್ವಿಷನ್ನ ಕೊಡುವಂಥ ಕೆಲಸ ನೀವು ನಮಗೆ ಕೊಟ್ಟಿದ್ರೆ ನಾವು ಇಲ್ಲಿ ತಲುಪಿಸಿದೀವಿ. ಅದನ್ನು ನಿಮಗೆ ಪಾರದರ್ಶಕವಾಗಿ ಆ ಗ್ರಾಮದ ಗ್ರಾಮಸ್ಥರಿಗೆ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮತ್ತು ಇದೇ ಥರ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಕೇಳ್ತಾ ಹೋದರೆ ಆಡಳಿತ ಇನ್ನೂ ಸುಗಮವಾಗಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ನೆಕ್ಸ್ಟು ಒಂದಿಷ್ಟು ಲೆಟರ್ಗಳು ರೆಡಿ ಇದ್ದಾವೆ. ಹಂಪುಗಳು ಏನು ಬೇಕೋ ಹಂಪುಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ರೆಡಿ ಇದ್ದಾವೆ. ಅವುಗಳನ್ನು ಪಿ ಡಬ್ಲ್ಯೂ ಡಿ ಇಲಾಖೆ, ಲೋಕಾಯುಕ್ತ, ಲೋಪ ಲೋಕೋಪಯೋಗಿ ಇಲಾಖೆ ಅಲ್ಲಿ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಉಳಿದ ವಿಷಯಗಳನ್ನ ನಿಮಗೆ ತಿಳಿಸ್ತೀನಿ. ಧನ್ಯವಾದ. ಎಲ್ರಿಗೂ ನಮಸ್ತೆ. ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿಯಿಂದ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಟಿ ಎಚ್ ರೋಡು. ಇದರಲ್ಲಿ ಆಲ್ರೆಡಿ ಇಲ್ಲಿ ಹಂಪ್ಗಳಿದ್ವು, ಆ ಫೈಬರ್ ಹಂಪ್ಗಳು ಹೋಗಿದ್ದಾವೆ. ಇದಕ್ಕೆ ಹಂಪ್ ಹಾಕ್ಕೊಡ್ಬೇಕು ಅಂತ ಇವತ್ತು ನಾವು ಮನೆ ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಿಗೆ ಮಾಯ ಮನವಿ ಸಲ್ಲಿಸ್ತಾ ಇದ್ದೀವಿ. ಅದರ ಪ್ರಯುಕ್ತ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಈ ನೆಕ್ಸ್ಟು ಇದು ರಂಗಾಪುರ ತಿಮ್ಮಾಪುರ ರಸ್ತೆ, ಈ ರೋಡು. ಇಲ್ಲಿ ಇನ್ನು ಮುಂದೆ ಬಸ್ ವ್ಯವಸ್ಥೆಗಳು ಇನ್ನೊಂದು ಶುರುವಾದರೆ ಇದಕ್ಕೆ ಯಾವುದೇ ರೀತಿ ಹಂಪಿಲ್ಲ. ಇಲ್ಲಿ ಬಂದು ಆಕ್ಸಿಡೆಂಟ್ ಆಗಿ ಸಾವು ನೋವುಗಳಾಗಿರೋಂಥದ್ದಿದೆ. ಶಾಲೆ ಇದೆ, ಎರಡು ಶಾಲೆಗಳು ಬರ್ತವೆ, ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ. ಅದಕ್ಕೆ ಅವರಿಗೆ ಮನವಿನ ಈ ಮೂಲಕ ಸಲ್ಲಿಸ್ತಾ ಇದೀವಿ. ಇದು ನಿಮ್ಮ ಗಮನಕ್ಕೆ ಪಾರದರ್ಶಕವಾಗಿ ಆಡಳಿತ ನೀಡಬೇಕು ಅಂತ ನಾವು ಕೊಡ್ತಿರೋ ಲೆಟ್ರು ಮತ್ತು ಈ ವಿಡಿಯೋನ ಹಾಕ್ತಾ ಇದೀವಿ. ಮತ್ತು ಇನ್ನೊಂದೇನು ವಿಷಯ ಅಂದರೆ, ಇಲ್ಲಿ ತಂಗುದಾಣ ಇಲ್ಲ ನಿಂತ್ಕೊಳ್ಳೋದಕ್ಕೆ. ಆ ತಂಗುದಾಣದ ಅವಶ್ಯಕತೆ ಇದೆ ನೋಡ್ರಿ, ಅದನ್ನು ಕೂಡ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ ಮಾನ್ಯ ಲೋಕೋಪಯೋಗಿ ಇಲಾಖೆಗೆ. ಮತ್ತು ಎರಡು ಕಡೆ ಹಂಪ್ ಹಾಕಬೇಕು ಮತ್ತು ಈ ಭಾಗಕ್ಕೂ ಕೂಡ ಹಂಪ್ ಹಾಕಬೇಕು ಅಂತ ಹೇಳ್ತಾ ಇದೀವಿ. ಭಾರಿ ವಾಹನಗಳು ಮತ್ತು ಶಾಲಾ ಮುಂದೆ ಹೋಗೋದ್ರಿಂದ ತೊಂದರೆ ಆಗುತ್ತೆ ಅಂತೇಳಿ ಇದು ಅವ್ರ ಗಮನಕ್ಕೂ ಕೂಡ ಈ ವಿಡಿಯೋನ ಕೂಡ ಕಳಿಸ್ತಾ ಇದ್ದೀವಿ. ಧನ್ಯವಾದಗಳು. ನಮಸ್ತೆ. ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಬಂದರು ಮತ್ತು ಒಳನಾಡು ಜಲ ಸಾರಿಗೆ ಇಲಾಖೆ. ಈ ಇಲಾಖೆಗೆ ನಾನಿವತ್ತು ಈ ರಿಕ್ವೆಷನ್ ತಗೊಂಬಂದು ಕೊಟ್ಟಿದ್ದೆ. ಏನು ನಮಗೆ ಸೊಕ್ಕೆ ಗ್ರಾಮದಲ್ಲಿ ಸ್ಪೀಡಾಗಿ ವೆಹಿಕಲ್ಗಳು ಬರ್ತದವೆ, ಶಾಲೆಗಳಿದ್ದಾವೆ, ಅಲ್ಲಿಗೆ ಹಂಪು ಬೇಕು ಅಂತ ಜನಗಳು ಏನು ಕೊಟ್ಟಿದ್ರೆ ಅದನ್ನು ಇವತ್ತು ಇಲ್ಲಿಗೆ ತಲುಪಿಸ್ತಾ ಇದ್ದೀನಿ. ಮತ್ತು ಬಸ್ ತಂಗುದಾಣ ಬೇಕು ಅನ್ನೋದನ್ನು ಕೂಡ ತಲುಪಿಸ್ತಾ ಇದ್ದೀನಿ. ಇಲ್ಲಿ ಬಂದಾಗ ನನಗೆ ಅನಿಸಿದ್ದೇನಪ್ಪ ಅಂದರೆ, ಇದು ಪ್ರವಾಸಿ ಮಂದಿರ ಇದೆಯಲ್ಲ ತರೀಕೆರೆ, ಅಲ್ಲಿದೆ ಆಫೀಸು. ಇಲ್ಲಿ ಬಂದಾಗ ನಾನು ಅವ್ರಿಗೆ ರಿಕ್ವೆಷನ್ ಎ ಡಬ್ಲ್ಯೂ ಅವರಿಗೆ ಹೇಳಿದೆ, ಈ ಥರ ಹಿಂಗಿದೆ ಸರ್ ಬೇಕು ಅಂತ. ನೋಡಪ್ಪ, ಇದು ಬಸ್ಸು ತಂಗುದಾಣ ನಮಗೆ ಸಂಬಂಧಪಡಲ್ಲ ಅಂತಂದರು. ಅಲ್ಲ ಸರ್, ಮತ್ತೆ ಇನ್ನೆಲ್ಲಿ ಕೊಡಬೇಕು ಅಂತಲೂ ಕೇಳಿದೆ. ಏದೋ ಎಮ್ ಎಲ್ ಎ ಅವರು ಅಥವಾ ಗ್ರಾಮ ಪಂಚಾಯತಿ ಫಂಡ್ಸ್ ಏನಾರು ಇದ್ದರೆ ಮಾಡಬೇಕು ಅಂತಂದರು. ಆಮೇಲೆ ಸರ್ ಎಮ್ ಎಲ್ ಎ ಅವ್ರಿಗೆ ಮೊನ್ನೆ ಹೇಳಿದ್ವು ತಿಳಿಸಿದ್ವು ಅಂತಂದೆ. ಅದಕ್ಕೆ ಹೌದಾ, ಹಾಗಾದರೆ ಅವರಿಂದ ಏನಾದ್ರು ಲೆಟ್ರ್ ಬಂದರೆ ಮಾಡ್ತೀವಿ, ಆ ರೀತಿ ಫಂಡ್ಸ್ ಬಂದರೆ ಮಾಡ್ತೀವಿ ಅಂದರು. ಓಕೆ, ಮತ್ತು ಸರ್ ಇದು ಇದನ್ನು ಕೂಡ ಕೇಳಿದೆ, ಏನೋ ಹಂಪ್ಗಳ ಬಗ್ಗೆ ಸಾವು ನೋವುಗಳು ಆಗ್ತಾ ಇದ್ದಾವೆ ಅಂತ. ಮತ್ತು ಅವರು ಎ ಇ ಅಂತ ಇನ್ನೊಬ್ಬರು ಇದ್ದಾರೆ, ಅವ್ರ ಹತ್ರ ಹೋಗಪ್ಪ ಅಂದರು. ಅಲ್ಲಿಗೆ ಹೋದೆ. ಅಲ್ಲಿ ಅವ್ರು ಹೇಳ್ತಾರೆ, ಇದು ಮಾಹಿತಿ ಬಂದು ನಮಗೆ ಇವತ್ತು ಕೊಟ್ಟಿದ್ದೀರಾ, ಇದಕ್ಕೆ ಬಂದು ಅಮೌಂಟು ನಾನು ನೆಕ್ಸ್ಟ್ ಬಂದರೆ ಏನಾದ್ರು ಗುಂಡಿ ಮುಚ್ಚಕ್ಕೆ ಬಂದಾಗ ಅವಾಗ ಏನಾರು ಫಂಡ್ಸ್ ಇದ್ದರೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ ಅಲ್ಲಿವರೆಗೂ ಸರ್ ತೊಂದರೆ ಆಗುತ್ತೆ ಅಂದರೆ, ಇಲ್ಲ ಫಂಡ್ಸ್ ಬರ್ದಲ್ಲೇ ಏನೂ ಮಾಡೋಕ್ಕಾಗಲ್ಲ ಅಂತಾರೆ. ಇಲ್ಲಿ ಒಂದು ವಿಚಾರ ಏನು ಅಂದರೆ, ಫಂಡ್ಸು ಅನ್ನೋದು ಯಾವಾಗ ಬರುತ್ತೆ, ಎಷ್ಟು ಬರುತ್ತೆ, ಇದಕ್ಕೆ ಕ್ರಿಯಾ ಯೋಜನೆ ಹೇಗೆ ರೆಡಿ ಮಾಡ್ತಾರೆ, ಎಲ್ಲಿಂದ ಫಂಡ್ಸ್ ಬರುತ್ತೆ, ಈಗ ಎಷ್ಟು ಕೋಟಿ ಹಣ ಬಂದಿದೆ ಪಿ ಡಬ್ಲ್ಯೂ ಡಿ ಇಲಾಖೆಗಳಿಗೆ, ಅದು ಹೇಗೆ ಖರ್ಚಾಯಿತು, ಈ ಎಲ್ಲ ಮಾಹಿತಿಗಳು ಕೂಡ ಜನಸಾಮಾನ್ಯರಿಗೆ ತಲುಪ್ತಾ ಹೋದರೆ ಅಥವಾ ನಮ್ಮ ಅಹವಾಲುಗಳು ತಲುಪ್ತಾ ಹೋದರೆ, ಇದೆ ನೋಡಿ, ಇದು ಪ್ರವಾಸಿ ಮಂದಿರ, ಇಲ್ಲಿ ಅದು ಇಲಾಖೆ ಬಂದು ಪಿ ಡಬ್ಲ್ಯೂ ಡಿ ಇಲಾಖೆ ಇರೋದು, ಈ ಎಲ್ಲ ವಿಷಯಗಳು ಕೂಡ ನಮಗೆ ತಲುಪ್ತಾ ಹೋಗಿದ್ದಿದ್ರೆ, ಇವತ್ತು ಪಾರದರ್ಶಕವಾದ ಆಡಳಿತ ಇದ್ದಿದ್ರೆ ಸಾವಿರಾರು ಕೋಟಿಗಟ್ಟಲೆ ದುಡ್ಡು ವೇಸ್ಟ್ ಆಗೋದು ಉಳಿತಾ ಇತ್ತು. ಇವತ್ತು ನಾವೊಂದು ಹಂಪ್ ಕೇಳ್ತಾ ಇದ್ದೀವಿ, ಪ್ರಾಣ ತೊಂದರೆ ಆಗ್ತಾ ಇದೆ, ಇನ್ನೊಂದೇನೋ ಆಗ್ತಾ ಇದೆ ಅಂತ, ಬಟ್ ಅನುದಾನ ಬರಬೇಕು ಅಂತ ಹೇಳ್ತಾರೆ. ಅನುದಾನ ಯಾಕೆ ಬರ್ತಾ ಇಲ್ವಾ ಅಥವಾ ಬಂದಿಲ್ವಾ, ಬಂದರೂ ನಮಗೆ ಕಾಣ್ತಾ ಇಲ್ವಾ? ಈ ಈ ರಿಕ್ವಿಷನ್ಗಳು ನಾವು ಕೊಡೋಕ್ಕೂ ಮುಂಚೆ ಕೆಲವೊಂದು ಇಲಾಖಾ ಅಧಿಕಾರಿಗಳು ಅವ್ರಿಗೆ ಸಂಬಂಧಪಟ್ಟ ಇಲಾಖಾ ರೋಡ್ಗಳಿಗೆ ಬೇಕೋ ಬೇಡವೋ ಅನ್ನೋದನ್ನು ಕೂಡ ಕೇಳ್ಬೋದಿತ್ತು. ಆ ಥರದ ಜಾಗೃತಿ ಬರಬೇಕು ಮುಂದಿನ ದಿನಗಳಲ್ಲಿ ಅಂತ ಈ ವಿಡಿಯೋನ ನಿಮಗೆ ಮಾಡ್ತಾ ಇರೋದು. ಮತ್ತು ಈ ವಿಡಿಯೋ ಮೂಲಕ ನೀವು ಕೊಟ್ಟಂಥ ಮಾಹಿತಿನ ನಾನು ಇಲ್ಲಿಗೆ ತಂದು ತಲುಪಿಸಿದ್ದೇನೆ. ಇನ್ನು ಉಳಿದಂತೆ ಇದು ಏನು ಏನಾಗುತ್ತೆ ಎತ್ತಾಗುತ್ತೆ ಅಂತಲೂ ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬದಲಾಗಬೇಕಾಗಿದೆ, ಎಲ್ಲರೂ ಬದಲಾಗೋಣ. ಓಕೆ. ಪಂಚಾಯತಿ ತರೀಕೆರೆ, ಇಲ್ಲಿ ನಮ್ಮ ಶಾಸಕರು ಏನು ತರೀಕೆರೆ ತಾಲೂಕಿನ ಮಾನ್ಯ ಶಾಸಕರು ತರೀಕೆರೆ ವಿಧಾನಸಭಾ ಕ್ಷೇತ್ರದ ಕಾರ್ಯಾಲಯ ಇದೆ. ಈ ಕಾರ್ಯಾಲಯದಲ್ಲಿ ಯಾಕೋ ಇವತ್ತಿರಲಿಲ್ಲ, ಅದಕ್ಕೆ ಅಲ್ಲಿ ಅಧಿಕಾರಿಗಳನ್ನ ಕೆಲವ್ರನ್ನ ಕೇಳಿದಾಗ ಅಲ್ಲಿ ಮನೆ ಹತ್ರನೇ ಆಫೀಸ್ ಇದೆ ಅಂದರು. ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀನಿ. ನೋಡೋಣ, ಈ ವಿಷಯಗಳನ್ನು ಅವರಿಗೂ ತಿಳಿಸಿ ಬರೋಣ ಅಂತ. ಶಾಸಕರು ಕಚೇರಿಯಲ್ಲಿ ಅಲ್ಲಿ ಸಿಗಲಿಲ್ಲದ ಕಾರಣ ಅವ್ರ ಮನೆ ಹತ್ರನ ಶಾಸಕರ ಜನಸಂಪರ್ಕ ಕಚೇರಿ ಅಲ್ಲಿಗೆ ಬಂದು ಈ ರೀತಿ ರಿಕ್ವೆಷನ್ನು ಕೂಡ ಅವರಿಗೆ ಕೊಟ್ಟು ಅಲ್ಲೂ ಕೂಡ ಎಂಡಸ್ಮೆಂಟ್ ತೊಗೊಂಡಿದ್ದೀನಿ. ಹಂಪು ಬೇಕು ಮತ್ತು ಏನೋ ಇದು ಬಸ್ ನಿಲ್ದಾಣ, ಈ ಎರಡು ವಿಷಯಗಳ ಬಗ್ಗೆ ಅವ್ರಿಗೆ ಕೊಟ್ಟು ರಿಕ್ವೆಷನ್ ತಗೊಂಡಿದ್ದೀನಿ. ಮೊನ್ನೆ ಶಾಸಕರಿಗೂ ಕೂಡ ಹೇಳಿದ್ವು ಈ ವಿಚಾರವಾಗಿ, ಮತ್ತೆ ಗಮನಕ್ಕೆ ತರೋದಕ್ಕೋಸ್ಕರ ಮತ್ತು ರಿಕ್ವೆಷನ್ ಇಲ್ಲೂ ಕೂಡ ಕೊಟ್ಟಿದ್ದೀನಿ. ಲೋಕೋಪಯೋಗಿ ಇಲಾಖೆ ಮತ್ತು ಇವರಿಗೂ ಕೂಡ ಇಬ್ಬರಿಗೂ ತಲುಪಿಸಿದ್ದೀನಿ.